ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ ಮೂರನೇ T20 ಪಂದ್ಯ ನಡೀತು. ಈ T20 ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದರು ಅಂತ ಹೇಳ್ಬೋದು. ಈ T20 ಪಂದ್ಯ ನಿನ್ನೆ ಯಾವ ರೀತಿ ಇತ್ತು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿನ್ನೆ ಮೂರನೇ T20ಯಲ್ಲಿ ಫಸ್ಟೇದಾಗಿ ಬ್ಯಾಟಿಂಗ್ ಆಡಿದ್ದು ನಮ್ಮ ಭಾರತ ತಂಡ ಅಂತ ಹೇಳ್ಬೋದು. ಭಾರತ ತಂಡದಲ್ಲಿ ಮೊದಲನೇದಲ್ಲಿ ಆಗಿ ಸಂಜು ಸ್ಯಾಮ್ಸನ್ ಡಕ್ಔಟ್ ಆಗಿದ್ದು ಬಿಟ್ಟರೆ ಮಿಕ್ಕವರೆಲ್ಲ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅಭಿಷೇಕ್ ಶರ್ಮಾ 25 ಬಾಲ್ಗಳಲ್ಲಿ 50 ರನ್ಗಳನ್ನು ಸಿಡಿಸಿದ್ರು. ಅದೇ ರೀತಿ ತಿಲಕ್ ವರ್ಮಾ 56 ಬಾಲ್ಗಳಲ್ಲಿ 107 ರನ್ಗಳು ಸಿಡಿಸಿದ್ರು. ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ತಿಲಕ್ ವರ್ಮಾ ಜವಾಬ್ದಾರಿಯುತ ಆಟ. ಹಾರ್ದಿಕ್ ಪಾಂಡ್ಯ 16 ಬಾಲಲ್ಲಿ 18 ರನ್ನು. ಅದೇ ರೀತಿ ರಿಂಕು ಸಿಂಗು ಕೂಡ 6 ಬಾಲಲ್ಲಿ 15 ರನ್ಗಳನ್ನು ಸಿಡಿಸ್ತಾರೆ ಅಂತ ಹೇಳ್ಬೋದು. ಸಖತ್ತಾಗಿ ಟೋಟಲ್ ಆಗಿ 219 ರನ್ಗಳಿಗೆ 6 ವಿಕೆಟ್ಗಳನ್ನು ತಗೊಳ್ತಾರೆ. ಈ ಚೇಸ್ ಮಾಡೋಕ್ಕೆ ಬಂದಂತಹ ಸೌತ್ ಆಫ್ರಿಕಾ ತಂಡನೂ ಕೂಡ 208ಕ್ಕೆ 7 ವಿಕೆಟ್ಗಳನ್ನು ಕಳ್ಕೊಂತಾರೆ ಅಂತ ಹೇಳ್ಬೋದು. 11 ರನ್ಗಳ ಗೆಲುವು ಸಾಧಿಸ್ತಾರೆ ನಮ್ಮ ಟೀಮ್ ಇಂಡಿಯಾ. ಅದೇ ರೀತಿ ರೀಸಾ ಹೆಂಡ್ರಿಕ್ಸ್ ಕೂಡ 21 ರನ್ಗಳನ್ನು ಸಿಡಿಸ್ತಾರೆ. ಆಡಮ್ ಮಾಕ್ರಮ್ 29 ರನ್ಗಳನ್ನು ಸಿಡಿಸ್ತಾರೆ. ಸ್ಟಬ್ಸು 12 ರನ್ಗಳನ್ನು ಸಿಡಿಸ್ತಾರೆ ಅಂತಲೇ ಹೇಳ್ಬೋದು. ಅದರ ಅರ್ಥ ಹೆನ್ರಿಕ್ ಕ್ಲಾಸನ್ ಅವರು ಭರ್ಜರಿಯಾಗಿ 22 ಬಾಲ್ಗಳಲ್ಲಿ 41 ರನ್ಗಳನ್ನು ಸಿಡಿಸಿ, ಡೇವಿಡ್ ಮಿಲ್ಲರ್ ಅವರು 18 ಬಾಲ್ಗಳಲ್ಲಿ 18 ರನ್ಗಳನ್ನು ಹೊಡೆದು ಅವರು ಸಖತ್ತಾಗಿ ಆಡ್ತಾರೆ. ಕೊನೆಯಲ್ಲಿ ಸಖತ್ತಾಗಿ ಆಡಿದ್ದು ಮಾರ್ಕೋ ಜಾನ್ಸನ್ ಅಂತ ಹೇಳ್ಬೋದು. ಕೇವಲ 17 ಬಾಲ್ಗಳಲ್ಲಿ 54 ರನ್ಗಳನ್ನು ಸಿಡಿಸಿ ಈ ಒಂದು ಸೀರೀಸ್ ಅಂದರೆ ಈ ಸೀರೀಸಲ್ಲೂ ಗೆಲ್ಲೋ ಅಂತ ಹಂತ ಹೋಗಿದ್ರು ಅಂತ ಹೇಳ್ಬೋದು. ಆದರೆ ಕೊನೆ ಹಂತದಲ್ಲಿ ಸಖತ್ತಾಗಿ ನಮ್ಮ ಅರ್ಷದೀಪ್ ಸಿಂಗ್ ಬೌಲಿಂಗ್ ಮಾಡಿ ಈ ಮ್ಯಾಚನ್ನು ಗೆದ್ದರು ಅಂತ ಹೇಳ್ಬೋದು. ಇದಿಷ್ಟು ನಿನ್ನೆ ನಡೆದ ಮ್ಯಾಚ್ನ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.